ನಾವು ಬಡ ಕುಟುಂಬದವರು, ನಾವು ಬೀದಿ ಬದಿ ವ್ಯಾಪಾರ ಮಾಡ್ತಾಯಿದೀವಿ. ಅದನ್ನ ನಂಬಿ ನಮಗೆ ಮುನ್ಸಿಪಾಲ್ಟಿಯಿಂದ ಲೋನ್ ಮಾಡಿಸ್ಕೊಂಡಿದೀವಿ. ಇದು ಇದನ್ನು ಕೊಟ್ಟಾರೆ, ಲೈಸೆನ್ಸು ಕೊಟ್ಟಾರೆ. ಅವು ಇವರು ತೆಗೀರಿ ಅಂತ ಹೇಳಿದ್ರು, ಅದಕ್ಕೂ ಒಂದು ತಾಳ್ಮೆ ಬೇಕಲ್ವಾ ನಮಗೆ. ಕಟ್ಟೆ ಬಿಟ್ಕೊಡಿ, ಇದು ಬ ಚರಂಡಿ ಫುಟ್ಪಾತ್ ತಿರ್ಗಾ ಕುಟ್ಕೊಡಿ ಅಂದರು. ನಾವು ಬೆಳಿಗ್ಗೆ ಬಂದು ಅದನ್ನೆಲ್ಲ ಬಿಡಿಸ್ತದ್ದು. ಬಿಡಿಸೋದ್ರೊಳಗೆ ಬಂದು ಏಕ್ ತುಂಬ ಬಂದಿತ್ತೆ, ಎಲ್ಲನೂ ಟಾರ್ಪಲೆಲ್ಲ ಕೊಯ್ದು ಎಲ್ಲ ತುಂಬಿ ಐಟಮ್ನ ಸಮೇತ ತುಂಬ್ಕೋಗ್ಯಾರಲ್ಲ. ಈಗ ಅಷ್ಟೊಂದು ಐಟಮಲ್ಲಿ ನಮ್ಮ ಐಟಮ್ ಅಂತ ಎಲ್ಲ ಹಾಕಬರೋಣ. ನಮಗೇನು ಲುಕ್ಷಣ ಆಯ್ತು ಅದು ಅವರೇ ಮುನ್ಸಿಪಾಲ್ಟಿಯಿಂದ ಇಲ್ಲ, ಈಗ ತೆಗ್ದಾರಲ್ಲ ಅವರಿಂದ ಕಟ್ಟಿಸ್ಕೊಡ್ಬೇಕು. ನಾವು ಒಂದು ಲಕ್ಷ ಲೋನ್ ತಗೊಂಡಿದೀವಿ. ನೀವು ಈಗ ವಾರನೇ ವ್ಯಾಪಾರ ಮಾಡಲಿಲ್ಲ ಅಂದ್ರೆ ನಮಗೆ ಲೋನ್ ಕಟ್ಟಕ್ಕೆ ಏನೂ ಇಲ್ಲ. ಮನೇಲಿ ತಗೋಬೇಕು, ಮನೆ ಸಾಮಾನು ತಗೋಬೇಕು, ನಾವು ತಿನ್ಬೇಕು ಅಂತ ಪರಿಸ್ಥಿತಿ. ನಾವು ವ್ಯಾಪಾರ ಹಾಕೊಂಡಿದ್ದೀವಿ, ಬೀದಿ ಬದಿ ವ್ಯಾಪಾರ. ನಾವು ಇದನ್ನ ನಂಬಿ ಜೀವನ ಮಾಡೋರು ನಾವು ಏನು ಮಾಡೋದು ಸರ್?
ನೀವು ಬೇರೆ ಏನೇನು ಸೌಲಭ್ಯ ಬೇಕು ನಿಮಗೆ?
ನಮಗೆ ಎಲ್ಲಾರು ಬೇಕು ಸೌಲಭ್ಯ. ಈಗ ಅಂಗಡಿಗೆ ಟಾರ್ಪಲ್ ಹೊಡ್ಕೊಳಂಗಿಲ್ಲ ಅಂತಾರೆ, ಇಲ್ಲ ಸೊ ಕಟ್ಟೆ ಮಾಡ್ಕೊಡ್ಬೇಕು, ಇಲ್ಲ ಸೀಟ್ ಹಾಕ್ಕೊಡ್ಬೇಕು.
ಏನೇನು ಬೇಕು?
ಬಿ ಹಿಂಗೆ ಕುತ್ಕೊಂಡು ಟಾರ್ಪಲಲ್ಲಿ ವ್ಯಾಪಾರ ಮಾಡಿ ಅಂದರೆ ನಾವು ಮಾಡೋದು ಹೂವು, ಪೂ, ಹಣ್ಣು, ಎಲೆ ಅಡಿಕೆ, ಅವು ಬಿಸಿಲಿಗೆ ಇರಲ್ಲ. ನಮಗೆ ಅವೆಲ್ಲ ಬೇಕು ಅಂತ ನಾವು ಕೇಳ್ಕೊತಿದೀವಿ.
ಈಗ ಬೇರೆ ಕಡೆ ಜಾಗ ಮಾಡಿಕೊಟ್ರೆ ನೀವು ವ್ಯಾಪಾರ ಮಾಡ್ಬೋದಾ?
ಆದರೂ ಒಂದು ಬೇರೆ ಕಡೆ ಜಾಗ ಬೇಕು, ಕಟ್ಟೆ ಮಾಡಿ ಕೊಡಬೇಕು ಮುನ್ಸಿಪ ನಮಗೆ ಮುನ್ಸಿಪಾಲ್ಟಿಯಿಂದ ಬೇಕು.
ಶೌಚಾಲಯದ ವ್ಯವಸ್ಥೆ ಎಲ್ಲ ಇದೆ ನಿಮಗೆ?
ಶೌಚಾಲಯ ಇಲ್ಲ. ಆಸ್ಪತ್ರೆ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅಲ್ಲಿ ಬೈತಾರೆ, ಗಲೀಜು ಮಾಡ್ತಾರೆ ಅಂತ. ಶೌಚಾಲಯ ಬೇಕು, ಕುಡಿಯಕ್ಕೆ ನೀರು ಬೇಕು, ಕುಡಿಯಕ್ಕೆ ನೀರು ಬೇಕು, ನೀರಿನ ಸೌಕರ್ಯ ಬೇಕು, ಶೌಚಾಲಯ ಬೇಕು. ನಮಗೆ ಪೂರಕ ಮಾರ್ಕೆಟ್ ಬೇಕು. ನಮಗೆ ಬೀದಿ ಬದಿ ವ್ಯಾಪಾರ ಮಾಡ್ತಾರೆ.
ಅವ್ರು ಎಲ್ಲಿ ಬೇಕಂತ ಹಂಗ್ ಹಾಕಿದ್ರೆ ಅಲ್ಲಿಗೆ ಹೋಗ್ಬೇಕಲ್ಲ ನಾವು.
ಈಗ ನೆಲಕ್ಕೆ ನೆಲಕ್ಕೆ ಟಾರ್ಪಲ್ ಹಾಕೇಳಿ ಅಂತಾರೆ, ಟಾರ್ಪಲಲ್ಲಿ ಮೇಲೆ ಟಾರ್ಪಲ್ ಹೊಡಿಬೇಡಿ ಅಂತಾರೆ. ಛತ್ರಿ ಹಾಕೇಳಿ, ಛತ್ರಿ ಎಷ್ಟಾಗ್ಲ ಒಂದು ಮೂರಡಿ ಬ್ಯಾ ನೆರಳು ಬೀಳ್ಬೋದಾ? ನಮ್ಮ ಹೂವು ಎಲ್ಲ ಒಳಗೆ ಹೋಯ್ತವೆ, ನಾವು ಏನು ಮಾಡೋದು? ಅದನ್ನೇ ನಮ್ಮ ವ್ಯಾಪಾರ ಮಾಡ್ತಾ ನಮಗೆ ಅದು ಬೇಕು ಅಂತ ಸರ್ಕಾರದವ್ರು ಕೇಳ್ಕೊತಾ ಇದೀವಿ. ಆದರೆ ಇವತ್ತು ಮಾಡಿದ್ದು ನಮಗೆ ಭಾರಿ ಅನ್ಯಾಯ ಸರ್, ನಮಗೆ ಭಾರಿ ಅನ್ಯಾಯ.
ಇವತ್ತು ಅಷ್ಟೊಂದು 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 ಐಟಮ್ ಎಲ್ಲ ತೆಗೆದೋಗಿ ಅವ್ರು ಹಾಳು ಮಾಡಿರಲ್ಲ ನಮ್ಮನ್ನ.
ಒಂದಿನ ಒಂದು ಸಂಜೆವರೆಗೂ ಟೈಮ್ ಕೊಟ್ಟರೆ ನಾವು ತುಂಬವು.
ಇವತ್ತು ನಮ್ಗೆ ಯಾರು ಕೊಡ್ತಾರೆ?
ತೊಂದರೆ ಆಗಿದೆ. ಎಲ್ಲರೂ ಮುಂದಕ್ಕೆ ಶೀಟ್ ಹಾಕೊಂಡು ಜನಗಳಿಗೆ ಓಡಾಡ್ದಂಗೆ ಪಾರ್ಕಿಂಗ್ ಇಲ್ಲ ಇಲ್ಲಿ ಎಲ್ಲರಿಗೂ ಯಾರಿಗೂ. ಇಲ್ಲೆಲ್ಲ ಮುಂದಕ್ಕೆ ಶೀಟ್ ಎಳ್ಕೊಂಡು ಅನಧಿಕೃತವಾಗಿ ಅವರೇ ವ್ಯವಹಾರ ವ್ಯಾಪಾರಗಳೆಲ್ಲ ಮಾಡ್ತಾ ಇದ್ದಾರೆ. ಈಗ ಚೀಫ್ ಆಫೀಸರು ಮತ್ತೆ ನಮ್ಮ ತಹಸೀಲ್ದಾರರು ಎಲ್ಲ ಮುಂದುವರಿಸಿ ಎಲ್ಲರನ್ನೂ ತೆರವೇ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರನ್ನೂ ತಗ್ಸಿ ಎಲ್ಲರನ್ನೂ ಇದು ಒಳ್ಳೇದ್ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ತುಂಬಾ ಒಳ್ಳೇದಾಗುತ್ತೆ ಹಿಂಗ್ ಮಾಡಿದ್ರೆ. ಜನಗಳು ಓಡಾಡಕ್ಕೆ ಆಗ್ಲಿ, ವೆಹಿಕಲ್ ನಿಲ್ಸಕ್ಕೆ ಆಗ್ಲಿ, ಎಲ್ಲದಕ್ಕೂ ಒಳ್ಳೇದು. ಎಲ್ಲಾರು ಹತ್ತತ್ತು ಇದಾಕೆಂದ್ರೆ ಇವರು ಎಲ್ಲ ಇಪ್ಪತ್ ಇಪ್ಪತ್ತಡಿ ಇದಾಕೆಂದು ಜನಗಳಿಗೆ ಭಾರಿ ತೊಂದರೆ ಕೊಡ್ತಾ ಇದ್ರು. ಇವತ್ತು ನಮ್ಮ ತಹಸೀಲ್ದಾರರು ಮತ್ತೆ ನಮ್ಮ ಚೀಫ್ ಆಫೀಸರು ಎಲ್ಲಾರನ್ನು ತೆರವುಗೊಳಿಸಿದ್ದಾರೆ.
ಅದು ಪೊಲೀಸ್ ಇಲಾಖೆಯವರು ಏನು ಸಿಬ್ಬಂದಿನ ನಿಯೋಜನೆ ಮಾಡಿರ್ತಾರೆ, ಅದನ್ನ ಅವರು ಲಾಕ್ ಸಿಸ್ಟಮ್ ಹಾಕೋದು ಅಥವಾ ದಂಡ ಹಾಕೋದು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ನಾವು ಅವ್ರ ಜೊತೆ ಮನವಿ ಮಾಡ್ತೀವಿ. ಅದನ್ನ ಕಾರ್ಯಾಚರಣೆ ತರೋ ನಿಟ್ಟಿನಲ್ಲಿ ಸಾಹೇಬ್ರು ನಾವು
ಫೇಸ್ ವೈಸ್ ಎಲ್ಲ ಅಡ್ರೆಸ್ ಮಾಡ್ತೀವಿ.
ಮಾಡ್ತೀವಿ ಹಂತ ಹಂತವಾಗಿ.